ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ ಇಪ್ಪತ್ತಾರು ಎಕರೆ ಹತ್ತು ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು, ನಲವತ್ತು, ಅರವತ್ತು ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನೂರು ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ. ನಿಜಶರಣರ ಶ್ರೀ ಅಂಬಿಗರ ಚೌಡಯ್ಯ ಜಯಂತಿ ಅದ್ದೂರಿಯಾಗಿ ಆಚರಣೆ. ಚಿಂತಾಮಣಿ ಅಂಬಿಗರ ಚೌಡಯ್ಯ ನಿಷ್ಠುರವಾದಿ ವಚನಕಾರರಾಗಿದ್ದು, ಹನ್ನೆರಡನೇ ಶತಮಾನದ ಅನುಭವ ಮಂಟಪದಲ್ಲಿ ಮೊದಲ ಪಂಕ್ತಿಯಲ್ಲಿರುತ್ತಿದ್ದರು. ಅವರ ವಿಚಾರಧಾರೆಗಳನ್ನು ಮುಂದಿನ ಪೀಳಿಗೆಗೂ ತಲುಪಿಸುವಂತಾಗಬೇಕು ಎಂದು ತಹಶೀಲ್ದಾರ್ ಸುದರ್ಶನ ಯಾದವ್ ಅಭಿಪ್ರಾಯಪಟ್ಟರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯು ತಾಲ್ಲೂಕು ಆಡಳಿತ ಭವನದ ಸಭಾಂಗಣದಲ್ಲಿ ಮಂಗಳವಾರ ಆಯೋಜಿಸಿದ್ದ ನಿಜಶರಣರ ಶ್ರೀ ಅಂಬಿಗರ ಚೌಡಯ್ಯ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಅಂಬಿಗರ ಚೌಡಯ್ಯನವರ ಆಚಾರ ವಿಚಾರ, ತತ್ವಾದರ್ಶನಗಳು ನಮ್ಮ ಸಂಸ್ಕೃತಿಯಲ್ಲಿ ಬಿಂಬಿಸುತ್ತವೆ. ಸಮಾಜದ ಅವ್ಯವಸ್ಥೆ ವಿರುದ್ಧ ವಚನ ಸಾಹಿತ್ಯದ ಮೂಲಕ ಹೋರಾಟ ನಡೆಸಿದ್ದರು. ಸಮಾಜದಲ್ಲಿನ ವಿವಿಧ ಪಿಡುಗುಗಳನ್ನು ದೂರ ಮಾಡಿ ಸಮಸಮಾಜದ ನಿರ್ಮಾಣಕ್ಕಾಗಿ ಹಗಲಿರುಳು ದುಡಿದಿರುವ ಮಹಾನ್ ಸಂತ ಎಂದು ತಿಳಿಸಿದರು. ಶಿಕ್ಷಕ ಚಿಕ್ಕಪ್ಪಯ್ಯ ಮಾತನಾಡಿ ಹನ್ನೆರಡನೇ ಶತಮಾನದ ವಚನಕಾರರನ್ನು ಗಮನಿಸಿದರೆ ಅಂಬಿಗರ ಚೌಡಯ್ಯನವರ ನಡೆ, ನುಡಿ ವಿಶಿಷ್ಟವಾಗಿರುವುದನ್ನು ಕಾಣಬಹುದು. ವಿಷಯ ನಿಷ್ಠುರವಾದರೂ ಸತ್ಯದ ಹಾದಿಯಲ್ಲೇ ಹೇಳುತ್ತಿದ್ದರು. ಇದ್ದುದನ್ನು ಇದ್ದ ಹಾಗೆ ಹೇಳುವ ವಿಶಿಷ್ಟ ವ್ಯಕ್ತಿತ್ವ ಉಳ್ಳವರಾಗಿದ್ದರು ಎಂದು ತಿಳಿಸಿದರು. ಸಾಮಾನ್ಯವಾಗಿ ಪ್ರತಿಯೊಬ್ಬ ವಚನಕಾರರು ತಮ್ಮ ವಚನಗಳ ಕೊನೆಯ ಸಾಲಿನಲ್ಲಿ ಅವರ ಆರಾಧ್ಯ ದೈವದ ನಾಮವನ್ನು ಅಂಕಿತನಾಮವನ್ನಾಗಿ ಬಳಸುತ್ತಿದ್ದರು. ಅಂಬಿಗರ ಚೌಡಯ್ಯ ಮಾತ್ರ ತಾವು ಮಾಡಿದ ವೃತ್ತಿಯನ್ನು ಅಂಕಿತ ನಾಮವನ್ನಾಗಿ ಬಳಸುತ್ತಿದ್ದರು. ಅವರ ತತ್ವ, ಆದರ್ಶ, ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಮಾತ್ರ ಜಯಂತಿ ಆಚರಣೆ ಅರ್ಥಪೂರ್ಣವಾಗುತ್ತದೆ ಎಂದರು.
ಅಂಬಿಗರ ಚೌಡಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಲಾಯಿತು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದ ಸಮುದಾಯದ ವಿದ್ಯಾರ್ಥಿಗಳನ್ನು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮುಖಂಡರನ್ನು ಸನ್ಮಾನಿಸಲಾಯಿತು. ಈ ವೇಳೆ ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್, ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿ, ನಗರಸಭೆ ಸದಸ್ಯರಾದ ಶೋಭಾ ಶ್ರೀನಿವಾಸ, ಜೈ ಭೀಮ್ ಮುರಳಿ, ಮಾಜಿ ಸದಸ್ಯ ಶಿವಯ್ಯ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಅಶೋಕಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟೇಶ್, ಸಮುದಾಯದ ಮುಖಂಡರಾದ ಮುರಳಿ, ಆರ್ ಚಂದ್ರಶೇಖರ್ ಮತ್ತಿತರರು ಭಾಗವಹಿಸಿದ್ದರು.
ಇರಿ ಇರಿ ಇರಿ.
ಅಂಬಿಗರ ಚೌಡಯ್ಯ ಒಂದು ಜಯಂತಿನ ಇಲ್ಲಿ ಮಾಡ್ತಾ ಇದ್ದೀವಿ. ಅಲ್ಲಿ ತಾವೆಲ್ಲರೂ ಅಲ್ಲಿ ಅಬ್ಸರ್ವ್ ಮಾಡಬೇಕು, ನಿಜ ಶರಣರು ಅಂತ ಕರೀತಾರೆ. ಎಲ್ಲರನ್ನೂ ಶರಣರು ಅಂತ ಕರಿತೀವಿ, ಆದರೆ ನಿಜ ಶರಣರು ಯಾರು? ಸಮಾಜದಲ್ಲಿರುವಂಥ ಅಂಕುಡೊಂಕುಗಳನ್ನ ನಿಷ್ಠುರವಾಗಿ, ನೇರವಾಗಿ, ಯಾವುದೇ ರೀತಿಯಾದಂತಹ ಒಂದು ಮುಜುಗರ ಇಲ್ಲದಂಗೆ ಸಮಾಜದ ಡೊಂಕುಗಳನ್ನ ತಿದ್ದಿ ತೀಡುವಂಥ ಮಾತುಗಳನ್ನ ನಿಷ್ಠುರವಾಗಿ ಹೇಳುವಂಥವ್ರನ್ನ ನಿಜ ಶರಣರು ಅಂತ ಕರೀತಾರೆ. ಅಂತಹ ನಿಜ ಶರಣರ ಸಾಲಿನಲ್ಲಿ ಅಗ್ರ ಪಂಕ್ತಿಯಲ್ಲಿರುವಂಥವ್ರು ಅಂಬಿಗರ ಚೌಡಯ್ಯ ಚೌಡಯ್ಯನವರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಏನು ಬಸವರ ಬಸವಣ್ಣನವರ ಹಾದಿಯಲ್ಲಿ ಅನುಭವ ಮಂಟಪದಲ್ಲಿ ಸೇರ್ತಾ ಸಮಾಜದಲ್ಲಿರುವಂತಹ ಒಂದು ಲೋಪದೋಷಗಳು, ಜಾತಿ ವ್ಯವಸ್ಥೆ, ಜಾತಿ ಪದ್ಧತಿಗಳನ್ನ ಬಗ್ಗೆ ಮಾತಾಡಬೇಕಾದ್ರೆ ಅಥವಾ ವಚನಗಳನ್ನ ಮಾಡಬೇಕಾದ್ರೆ ಬೇರೆ ಶರಣರು ಸ್ವಲ್ಪ ಒಂದು ಮಾತು, ಒಂದು ರಚನೆಗಳನ್ನ ನಿಷ್ಠುರವಾಗಿ ಇಲ್ದಂಗೆ ಸ್ವಲ್ಪ ಸಮಾಧಾನವಾಗಿ ಮಾಡುವಂಥ ಕಾಲಘಟ್ಟದಲ್ಲಿ ನಿಷ್ಠುರವಾಗಿ, ಯಾಕಂದ್ರೆ ಜಾತಿ ಪದ್ಧತಿ ಅನ್ನೋದೇ ಒಂದು ಒಂದು ಕೆಟ್ಟವಾದಂಥ ಕೆಟ್ಟ ಪದ್ಧತಿ. ಅದೇ ರೀತಿ ಜಾತಿ ಪದ್ಧತಿ ಅನ್ನೋದು ನಮ್ಮ ಒಂದು ಸಮಾಜದಲ್ಲಿ ಎಷ್ಟು ಬಿರುಕು ಉಂಟು ಮಾಡ್ಬೋದು ಅಷ್ಟು ಬಿರುಕನ್ನ ಉಂಟು ಮಾಡಲಿಕ್ಕೆ ಸಾಧ್ಯ ಇರುವಂಥ ಒಂದು ಪದ್ಧತಿ. ಆ ಪದ್ಧತಿಯ ಬಗ್ಗೆ ಯಾವತ್ತೂ ನಾವು ಸಮಾಧಾನವಾಗಿ ಮಾಡಬಾರ್ದು, ಇದನ್ನ ನಿಷ್ಠುರವಾಗಿ ನಾವು ಜನಗಳಿಗೆ ತಿಳಿಸ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವ್ರು ನಿಷ್ಠುರವಾದಿಯಾಗಿ ಕಡೆಯವರೆಗೂ ಕೂಡ ನಿಷ್ಠುರವಾಗಿ ನಿಜ ಶರಣರಾಗಿಯೇ ಉಳ್ಕೊಂಡ್ರು.
ನಿಜಶರಣ ಏನು ಅವರು ದೋಣಿಯಲ್ಲಿ ಹುಟ್ಟು ಹಾಕೋದು ಗೊತ್ತು ನನಗೆ, ಜೀವನದಲ್ಲಿ ಜೀವನದ ಭವಸಾಗರದಲ್ಲಿ ಹುಟ್ಟು ಹಾಕಿ ಅದನ್ನ ನಡೆಸುವಂಥದ್ದು ಗೊತ್ತು ಅನ್ನೋಂಥದ್ದನ್ನ ಒಂದು ಸಂದೇಶವನ್ನು ಕೊಟ್ಟಂತ ಅಂಬಿಗರ ಚೌಡಯ್ಯನವರು. ಈಗ ಇಲ್ಲಿ ತುಂಬಾ ಜನ ಮಕ್ಕಳು ಕೂಡ ಸೇರಿದ್ದೀರಾ. ಎಲ್ಲ ನಮ್ಮ ಅಧಿಕಾರಿ ಮಿತ್ರರು, ನಮ್ಮ ಅಧ್ಯಕ್ಷರು ಕೂಡ ಹೇಳಿದ್ದದೇನೆ, ವಿದ್ಯೆಗೆ ಪ್ರಾಮುಖ್ಯತೆ ಕೊಡಿ. ಅದಕ್ಕೂ ಮುಂಚೆ ಇನ್ನು ಸ್ವಲ್ಪ ಮುಂದೆ ಹೋಗಿ ಹೇಳ್ತೀನಿ, ವಿದ್ಯೆಯ ಜೊತೆಗೆ ಸ್ವಲ್ಪ ವಿನಯವನ್ನು ಕೂಡ ಬೆಳೆಸ್ಕೊಳ್ಳಿ. ಯಾಕಂದ್ರೆ ವಿದ್ಯೆಗೆ ವಿನಯನೇ ಭೂಷಣ. ಭೂಷಣ ಅಂದ್ರೆ ಗೊತ್ತಿದೆಯಲ್ಲ, ಭೂಷಣ ಅಂದ್ರೆ ಕಿರೀಟ. ವಿದ್ಯೆಗೆ ವಿನಯ ಕಿರೀಟ. ವಿದ್ಯೆನೇ ನಾವೆಲ್ಲ ಹೆಚ್ಚು ಅನ್ಕೊಂತೀವಿ. ವಿದ್ಯೆಯ ಮೇಲೆ ವಿದ್ಯೆಗೆ ಒಂದು ಭೂಷಣ ತರುವಂಥದ್ದು ವಿನಯ. ನಾವು ಸಮಾಜದಲ್ಲಿ ಬದುಕ್ತಾ ಇದ್ದೀವಿ, ಸಂಸ್ಕಾರನ ಬೆಳೆಸ್ಕೋಬೇಕು. ನಾಲ್ಕು ಜ ನಾಲ್ಕು ಜನರ ಜೊತೆ ಯಾವ ಥರ ಮಾತಾಡಬೇಕು, ಯಾವ ಹುದ್ದೆಯಲ್ಲಿದ್ದೀವಿ, ಏನಿದ್ದೀವಿ ಅನ್ನೋದು ಮಾತಾಡೋದಕ್ಕೆ ಮುಂಚೆ ಇವನ್ನೆಲ್ಲ ಕೂಡ ನಾವು ತಿಳ್ಕೋಬೇಕು. ಮಕ್ಕಳಿದ್ದೀರಾ, ನಮ್ಮ ತಂದೆ ಕಾಲದಲ್ಲಿ ಇದ್ದಂಥ ಪರಿಸ್ಥಿತಿ ಈಗಿಲ್ಲ, ನನ್ನ ಕಾಲದಲ್ಲಿರುವಂಥ ಪರಿಸ್ಥಿತಿ ಮುಂದೆ ಇರೋದಿಲ್ಲ. ಇದಕ್ಕೆಲ್ಲ ಮೂಲ ಕಾರಣ ವಿದ್ಯೆನೇ. ಈಗಿರುವಂಥ ಮಕ್ಕಳು ದಯವಿಟ್ಟು ಸಮಾಜದ ಬಗ್ಗೆ ತಿಳ್ಕೊಳ್ಳಿ, ವಿದ್ಯೆ ಇರುತ್ತೆ. ಈಗ ನೀವೆಲ್ಲರೂ ಮುಂದೆ ಉನ್ನತ ಶಿಕ್ಷಣಕ್ಕೆ ಹೋಗ್ಬೇಕಾದ್ರೆ ಅವ್ರು ಹೇಳೋದು ಹೈಯರ್ ಎಜುಕೇಷನ್ಗೆ ಕೆಲವರು ಇಂಜಿನಿಯರ್ಸ್ ಆಗ್ಬೋದು, ಇಲ್ಲ ಕೆಲವರು ಡಾಕ್ಟರ್ಸ್ ಆಗ್ಬೋದು, ಅಥವಾ ಬೇರೆ ಅಗ್ರಿಕಲ್ಚರ್ ಬಿ ಎಸ್ ಸಿ ಮಾಡ್ಬೋದು, ಎಮ್ ಎಸ್ ಸಿ ಮಾಡ್ಬೋದು, ಇಲ್ಲ ನೀವು ಬೇರೆ ಪಿ ಎಚ್ ಡಿ ಇನ್ನೊಂದು ಮತ್ತೊಂದು ಎಲ್ಲ ಮಾಡ್ಬೋದು. ಬಟ್ ನಮ್ಮ ಇತಿಹಾಸನ ಯಾವತ್ತೂ ಮರಿಬಾರ್ದು. ಇತಿಹಾಸವನ್ನು ಅರಿಯಲಾರದವ ಇತಿಹಾಸವನ್ನು ಸೃಷ್ಟಿಸಲಾರ ಅಂತ ಒಂದು ಮಾತಿದೆ. ಅದರ ಅರ್ಥ ಏನಂದ್ರೆ, ಇತಿಹಾಸ ನಮಗೆ ಸಿಕ್ಕಾಪಟ್ಟೆ ಪಾಠಗಳನ್ನ ಕಲಿಸಿದೆ. ಆ ಕಲಿಸಿರೋ ಪಾಠಗಳನ್ನ ನಾವು ಕಲೀಲಿಲ್ಲ ಅಂದ್ರೆ ನಮ್ಮದು ನಮ್ಮ ಮುಂದಿನ ಜನಾಂಗಕ್ಕೆ ನಾವು ಏನು ಕೂಡ ಕೊಡುಗೆ ಕೊಡೋಕೆ ಸಾಧ್ಯನೇ ಇಲ್ಲ. ಇದೇ ರೀತಿನೇ ಹಲವಾರು ಏನು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಆಗಿರ್ಬೋದು, ಹರಪ್ಪನ್ ಸಿವಿಲೈಸೇಷನ್ ಆಗಿರ್ಬೋದು, ಎಲ್ಲ ಕೂಡ ಅಂತ್ಯ ಕಂಡಿದ್ದು ಅವರ ಇತಿಹಾಸದಲ್ಲಿ ಆಗಿರುವಂಥ ತಪ್ಪುಗಳನ್ನ ನಾವು ತಿದ್ದುಕೊಳ್ಳೋಕೆ ಆಗದೆ ಇರುವಂಥದ್ದು. ಅಂತ ಒಂದು ಅಂತ್ಯ ನಮಗೆ ಬರಬಾರ್ದು ಅಂದ್ರೆ ಇತಿಹಾಸವನ್ನು ತಿಳ್ಕೋಬೇಕು, ಇತಿಹಾಸದಲ್ಲಿ ಆಗಿರುವಂಥ ತಪ್ಪುಗಳನ್ನ ತಿದ್ದುವಂಥ ಕೆಲಸ ಆಗಬೇಕು, ಆ ತಪ್ಪುಗಳಿಗೆ ಕಾರಣ ಏನಿದೆ ಅದನ್ನ ಹುಡುಕುವಂಥ ಕೆಲಸ ಆಗಬೇಕು. ಯಾಕೆಂದ್ರೆ ಯಾವುದೇ ಸಮಸ್ಯೆ ಅಂತಂದ್ರೆ ಸಮಸ್ಯೆ ಇದೆ ಅಂತ ಗುರುತಿಸುವಂಥದ್ದು. ನಮ್ಮ ಸಮಾಜದಲ್ಲಿ ಜಾತಿ ಪದ್ಧತಿ ಅನ್ನೋದು ಸಮಸ್ಯೆ ಇದೆ. ಇದನ್ನ ನಾವು ಯಾವುದೇ ರೀತಿಯಾದಂತಹ ಒಂದು ಬಣ್ಣದ ಮಾತುಗಳಿಂದ ಆಗಲಿ ಅಥವಾ ಬಣ್ಣದ ಒಂದು ವೇಷ ಒಟ್ಕೊಂಡು ನಾವು ಇದನ್ನ ಮುಚ್ಚ ಮುಚ್ಚಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಜಾತಿ ಪದ್ಧತಿ ಅನ್ನೋದು ಆ, ಬೆತ್ತಲೆ ಸತ್ಯ. ನಾನು ನಿಷ್ಠುರವಾಗಿ ಹೇಳ್ತಾ ಇದ್ದೀನಿ, ಬೆತ್ತಲೆ ಸತ್ಯ. ಜಾತಿ ಪದ್ಧತಿ ಇದೆ, ಆದರೆ ಸ್ವರೂಪಗಳು ಬ- ಬದಲಾಗಿದೆ. ಆ ಇನ್ನೊಂದು ಹೇಳ್ತಾ ಇದ್ದೀನಿ, ಮೊದಲಿದ್ದಂತಹ ಜಾತಿ ಪದ್ಧತಿ ಈಗಿಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು, ನಮ್ಮ ತಂದೆ ಕಾಲದಲ್ಲಿ ಇದ್ದಂಥ ಪರಿಸ್ಥಿತಿ ಈಗಿಲ್ಲ, ನನ್ನ ಕಾಲದಲ್ಲಿರುವಂತಹ ಪರಿಸ್ಥಿತಿ ಮುಂದೆ ಇರಬಾರ್ದು ಅನ್ನೋಂಥ ಉದ್ದೇಶದಿಂದ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಎಲ್ಲ ಧರ್ಮಗಳಲ್ಲೂ ಒಂದು ಭಿನ್ನಾಭಿಪ್ರಾಯಗಳಿದೆ. ಈಗ ನಾವು ಕ್ರಿಶ್ಚಿಯನ್ಸ್ನ ತಗೊಂಡ್ರೆ ಪ್ರೊಟೆಸ್ಟೆಂಟ್ಸ್ ಅಂತಿದ್ದಾರೆ, ಕ್ಯಾಥೋಲಿಕ್ಸ್ ಇದ್ದಾರೆ. ಜೈನರನ್ನ ತಗೊಂಡ್ರೆ ನಾವು ಶ್ವೇತಾಂಬರ ದಿಗಂಬರರು ಅಂತಿದ್ದಾರೆ. ಅದೇ ರೀತಿ ನಮ್ಮಲ್ಲೂ ಕೂಡ ಜಾತಿ ಪದ್ಧತಿ ಇದೆ. ಆದರೆ ಈ ಜಾತಿ ಪದ್ಧತಿಗಳು ಅದು ಏನು ಹೈ ಹೈರ ಏನು ಹೆರಿಡೇಟರಿ ಅಂತ ಕರೀತಾರೆ, ವಂಶ ಪಾರಂಪರ್ಯವಾಗಿ ಬರಬಾರ್ದು. ವೃತ್ತಿ ಮೇಲೆ ಮಾಡಿದಂಥ ಜಾತಿ ಪದ್ಧತಿ ಈಗ ವಂಶ ಪಾರಂಪರ್ಯವಾಗಿ ಬಂದು ಒಬ್ಬರ ಮೇಲೆ ಇನ್ನೊಬ್ರು ತುಳಿಯುವಂಥದ್ದು, ಒಬ್ಬರು ನೋಡಿದ್ರೆ ಇನ್ನೊಬ್ರಿಗೆ ಆಗದಿರುವಂಥದ್ದು, ಅಸೂಯೆ ಪಟ್ಕೊಳ್ಳುವಂಥದ್ದು ಆಗ್ತದೆ. ಇದನ್ನೆಲ್ಲ ಕೂಡ ಮುಂದಿನ ಪೀಳಿಗೆ ಆಗಿರುವಂಥ ಮಕ್ಕಳು, ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಬುದ್ಧಿ, ವಿದ್ಯಾ ಬುದ್ಧಿಯನ್ನು ಕೊಟ್ಟು ಈ ಜಾತಿ ಪದ್ಧತಿ ಅನ್ನೋದು ಯಾಕಿದೆ, ಇದ್ರ ಬಗ್ಗೆ ಏನು ಎತ್ತ, ತುಂಬಾ ಜನಕ್ಕೆ ಬಸವಣ್ಣನವರು ಏನು ಎತ್ತ ಅಂತ ಇನ್ನೂ ಗೊತ್ತಾಗ್ತಾ ಇಲ್ಲ.
ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಗೆ ಶುಭಾಶಯ ಹೇಳುತ್ತಾ, ಈ ಹನ್ನೆರಡನೇ ಶತಮಾನದಲ್ಲಿ ಅವರು ಮಾಡಿರುವಂಥ ಎಲ್ಲ ಜಾತಿದವರು ಸೇರಿಕೊಂಡು ಒಂದು ಅನುಭವ ಮಟ್ಟದಲ್ಲಿ ಸೇರಿಕೊಂಡು ಎಲ್ಲರೂ ಎಲ್ಲ ಜಾತಿಯವರು ಸೇರಿದ್ದಾರೆ. ಇವತ್ತು ನಾವು ಜಾತಿ ಆ ಜಾತಿ ಈ ಜಾತಿ ಆ ಜಾತಿ ಈ ಜಾತಿ, ಅವರೇನು ಒಂದು ಜಾತಿಗೆ ಸೀಮಿತವಾಗಿ ಆಗಿರಲಿಲ್ಲ, ಎಲ್ಲ ಜಾತಿಗಳು ಕೂಡ ಅವ್ರು ಸೀಮಿತ ಆಗಿದ್ದರು. ಅವರು ಶ ಅವ್ರ ಅವ್ರ ಪದ್ಯಗಳಲ್ಲೇ ಅವ್ರು ಏನು ಮಾಡ್ತಾ ಇದ್ರು, ಕ್ರಾಂತಿಕಾರಿ ಪದ್ಯಗಳು ಬರೆದು ಈ ಸಮಾಜಕ್ಕೆ ಅನುಕೂಲವಾಗೋ ಥರ ಮಾತಾಡ್ತಾ ಇದ್ರು. ಹೇಳ್ಬೇಕಂದ್ರೆ ಅವ್ರು ನಾವು ಅವ್ರ ಬಗ್ಗೆ ಹೇಳಿದ್ರೆ ತೀರ್ದು, ನಾವು ಈ ವೇದಿಕೆಯಲ್ಲಿ ಎರಡು ಮಾತುಗಳು ಹೇಳಿದ್ರು ಸಾಲದು. ನಾವು ಕರೆಕ್ಟಾಗಿ ನಿಜ ಜೀವನದಲ್ಲಿ ನಡ್ಕೊಂಡಾಗ ಅದರಿಂದ ನಾವು ಒಳ್ಳೆ ಜನರಿಗೆ ನಾವು ಒಳ್ಳೇದು ಮಾಡಿದಾಗ ಅದು ನಮಗೆ ಒಳ್ಳೇದಾಗ್ತದೆ. ಇವಾಗ ಹೇಳ್ಬೇಕಂದ್ರೆ ಇವಾಗ ನಾವು ಮೈನರು, ನಾವು ಯಾರು ಇಲ್ಲೇನು ಕೆಟ್ಟದ್ದು ಇರೋದ್ರ ಬಗ್ಗೆ ಮಾ ನಾವೇನು ಇದು ಮಾಡಿರೋಲ್ಲ. ಕಾಲ ಕಾಲಕ್ಕೆ ನಿಮ್ಮ ಇದಕ್ಕೆ ಏನೇನಿರ್ತದೋ ಸವಲತ್ತುಗಳು ಮಾಡಿಕೊಡಿ, ನಮ್ಮ ಊರಿಗೆ ಏನಾದರೂ ಬಂದಿರಲಿ ಅವ್ರು ಮಾಡಿಕೊಡಿ. ಇನ್ನೊಂದು ಹೇಳ್ಬೇಕಂದ್ರೆ ಇವತ್ತು ಹೇಳ್ಬೇಕಂದ್ರೆ ನಾವು ಮೈನರ್ ಇವತ್ತು ಮೂರು ಸದಸ್ಯರಿದ್ದೀವಿ ನಾವು ಚಿಂತಾಮಣಿ ನಗರದಲ್ಲಿ. ಅವ್ರು ನಮ್ಮ ಉನ್ನತ ಶಿಕ್ಷಕ ಡಾಕ್ಟರ್ ಎಂ ಸಿ ಸುಧಾಕರ್ ನಾವೇನು ಕೇಳಿಲ್ಲ ಏನಿಲ್ಲ. ಇವತ್ತು ಹೇಳ್ಬೇಕಂದ್ರೆ ಪಾಪ ಅವರೇ ಗುರುತಿಸಿ ನಮ್ಮನ್ನ ಸೀಟ್ ಕೊಟ್ಟು ನಾನು ನನ್ಗೆ ಯಾರು ಇದ್ರೆ ನನಗೆ ನಗರಸಭೆ ಅಧ್ಯಕ್ಷ ಕೊಡಿ ಅಂತ ದೇವ್ರನ್ನ ನಾನು ಬೇರೆ ಅದರಿಂದ ಹೇಳ್ತಾ ಇದ್ದೀನಿ, ನಾವು ಒಗ್ಗಟ್ಟಾಗಿ ಬಾಳೋಣ, ನಾವು ಯಾರಿಗೇನು ತೊಂದರೆ ಮಾಡಬಾರ್ದು. ಮಕ್ಕಳು ಚೆನ್ನಾಗಿ ಓದಿಸಿ ಶಿಸ್ತು ಬೆಳೆಸ್ಕೊಳ್ಳಿ. ಆ ಶಿಸ್ತು ಬೆಳೆಸ್ಕೊಂಡಾಗ ನಮ್ಮ ಜೀವನ ಚೆನ್ನಾಗಿರ್ತದೆ, ಎಲ್ಲ ಅನುಕೂಲ ಆಗ್ತದೆ, ಒಳ್ಳೆ ಆರೋಗ್ಯ ಚೆನ್ನಾಗಿರ್ತದೆ. ಈ ಎರಡು ಮಾತು ಮಾತು.
ಕಾಯಕ ಮಾಡ್ತಾ ಇರ್ತಾರೆ. ಆ ಹನ್ನೆರಡನೇ ಶತಮಾನದಲ್ಲಿ ಪ್ರತಿಯೊಬ್ಬ ಶರಣರು ಕೂಡ ಮಾಡ್ತಕ್ಕಂಥ ಕೆಲಸ ಮೂರೇ ಮೂರು. ಒಂದು ಕಾಯಕ ಮಾಡುವಂಥದ್ದು, ಅಂದರೆ ಕೆಲಸ ಮಾಡ್ತಕ್ಕಂಥದ್ದು, ತನಗೆ ತೋಚಿರ್ತಕ್ಕಂಥ ಯಾವ ಕೆಲಸ ಆದರೂ ಪರವಾಗಿಲ್ಲ. ಇವರು ಬಟ್ಟೆ ಒಗೆಯೋರು ಬಟ್ಟೆ ಒಗಿತಾ ಇರ್ತಾರೆ, ಕುಂಬಾರನ ಕೆಲಸ ಕುಂಬಾರ, ಕಂಬಾರನ ಕೆಲಸ ಕಂಬಾರರು ಎಲ್ಲ ಮಾಡ್ತಾನೆ ಇರ್ತಾರೆ. ಸೊ ಪ್ರತಿಯೊಬ್ಬರು ಅವರವ್ರ ಕಾಯಕ ಮಾಡಬೇಕು ಒಂದು. ಎರಡನೇದು ಏನಂತಂದರೆ ಗುರುಲಿಂಗ ಜಂಗಮರ ಒಂದು ಪೂಜೆ ಮಾಡಬೇಕು. ಅದಾದ ನಂತರ ದಾಸೋಹ ಮಾಡಬೇಕು. ಮೂರೇ ಕೆಲಸ. ಸೊ ಆವತ್ತಿನಿಂದ ಇವತ್ತುವರೆಗೂ ಮಾಡ್ತಾ ಇರೋದು ಮೂರೇ ಕೆಲಸನೇ ನಾವು. ಆದರೆ ಮೂರು ಕೆಲಸದಲ್ಲಿ ಪ್ರಾಮಾಣಿಕತೆ ಅನ್ನೋದು ಎಲ್ಲಿ ಬಂದಿದೆ ಅಂತ ಇಂಪಾರ್ಟೆಂಟು. ಸೊ ಈ ಪವಿತ್ರ ಭಾರತ ದೇಶದಲ್ಲಿ ನಮ್ಮ ಜೆ ಶಿವರುದ್ರಪುರ ಹೇಳ್ತಾರೆ, ಪವಿತ್ರ ಭಾರತ ದೇಶದಲ್ಲಿ ಹಿಂದೂಗಳಿದ್ದಾರೆ, ಮುಸಲ್ಮಾನರಿದ್ದಾರೆ, ಜೈನರಿದ್ದಾರೆ, ಸಿಖ್ಖರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಲಿಂಗಾಯತರಿದ್ದಾರೆ, ಒಕ್ಕಲಿಗರಿದ್ದಾರೆ, ಅಸ್ಪೃಶ್ಯರಿದ್ದಾರೆ. ಆದರೆ ನಾನು ಹುಡುಕ್ತಾ ಇರೋದು ಮನುಷ್ಯರನ್ನ ದಯಮಾಡಿ ಹೇಳಿ ಎಲ್ಲಿದ್ದಾರೆ ಅಂತ ಹೇಳಿ. ಮನುಷ್ಯತ್ವ ಇಲ್ಲದಿರ್ತಕ್ಕಂಥ ಮನುಷ್ಯರ ಜೊತೆ ಜೊತೆಯಲ್ಲಿ ನಾವು ಬಾಳ್ತಾ ಇದ್ದೀವಿ ಅನ್ನೋದೊಂದು ಆಗಿನ ಕಾಲಕ್ಕೆ ನಾವು ಹೋಲಿಕೆ ಮಾಡಿಕೊಂಡ್ರೆ ಅದು ಅಂಥ ಜಾತಿ ಪದ್ಧತಿ ಮೌಢ್ಯತೆಯಿಂದ ಕೂಡಿರ್ತಕ್ಕಂಥ ಕಾಲದಲ್ಲಿ ಇಂಥ ಶರಣರೆಲ್ಲ ಇನ್ನು ಒಂದು ಲಕ್ಷ ತೊಂಬತ್ತಾರು ಸಾವಿರದ ಶರಣರು ಅವರು ಬಸವಣ್ಣವರ ಅನುಭವ ಮಂಟಪದಲ್ಲಿ ಕೂಡಿ ಸೊ ಒಂದು ಕಾಯಕ, ದಾಸೋಹ ಮತ್ತು ಶರಣರ ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು. ಸೊ ಅವು ಅವರು ಅವರ ಆದರ್ಶಗಳನ್ನು ನಾವು ಮೈಗೂಡಿಸ್ಕೋಬೇಕು. ವಿದ್ಯಾಭ್ಯಾಸಕ್ಕೆ ಭಾಳಷ್ಟು ಒತ್ತು ಕೊಡಬೇಕು ಅಂತೇಳಿ ಭಾಳಷ್ಟು ಜನ ಹೇಳ್ತಾ ಇದ್ರು.
ಭಾಷಣಕಾರರೆಲ್ಲ ಹೇಳಿದ್ದಾರೆ, ನಾವು ಹೇಳಂತದ್ದೇನಿಲ್ಲ, ಎಲ್ಲ ಮುಗಿಸ್ಬಿಟ್ಟಿದ್ದಾರೆ. ಸೊ ಮೊದಲನೇದಾಗಿ ಇದು ಸಣ್ಣ ಒಂದು ಕಮ್ಯುನಿಟಿ ಆದ್ರೂ ಸಹ ಏನು ಒಂದು ಈ ಒಂದು ಮುಖ್ಯವಾಹಿನಿಗೆ ಒಂದು ಕಮ್ಯುನಿಟಿ ಬರಬೇಕಾಗಿತ್ತು ಅಂತ ಎಲ್ಲ ಏನ್ ಹೇಳ್ತಾರೋ, ಅನುಭವ ಮಂಟಪ ಅಂತ ನಾವ್ ಏನ್ ಹೇಳ್ಕೊಳ್ತೀವೋ ಅದರಲ್ಲಿ ಎಲ್ಲಾ ಸಮಾಜಗಳು ಸಮಸಮಾನವಾಗಿರ್ಬೇಕನ್ನೋದನ್ನ ನಾವು ಚಿಂತಾಮಣಿಯಲ್ಲಿ ನೋಡ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಈ ಚಿಂತಾಮಣಿ ನಗರದ ಒಂದು ಗೋಣಿಯನ್ನ ಒತ್ತೊಯ್ತಿರೋದು ನಗರದ ಪ್ರಥಮ ಪ್ರಜೆ ನಮ್ಮ ಜಗನ್ನಾಥ್ರವರು. ಅವರಿಗೆ ಈ ಅವಕಾಶವನ್ನು ಮಾಡಿಕೊಟ್ಟವರು ಗೌರವಾನ್ವಿತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು. ಅವರು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಅವ್ರಿಗೂ ಸಹ ನಾನು ತಿಳಿಸ್ತೇನೆ. ಅದೇ ರೀತಿಯಾಗಿ ಆ ಒಂದು ಕಮ್ಯುನಿಟಿಗೆ ಸೇರಿದಂತ ಮೂರು ಜನ ನಗರಸಭೆ ಸದಸ್ಯರನ್ನು ಮಾಡಿದ್ದಾರೆ, ಒಂದು ಆಶ್ರಯ ಕಮಿಟಿ ಮೆಂಬರ್ ಮಾಡಿದ್ದಾರೆ. ಸೊ ಅವರನ್ನು ಮುಖ್ಯವಾಹಿನಿಗೆ ತರಲು ಮಾನ್ಯ ಸಚಿವರು ಈ ತಾಲೂಕಲ್ಲಿ ಪ್ರಯತ್ನ ಪಡ್ತಿದ್ದಾರೆ ಅಂದ್ರೆ ಇದನ್ನು ತಪ್ಪಾಗಲಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬರ್ ಅದು ಬರಲೇಬೇಕು. ಕಳೆದ ಬಾರಿಗಿಂತಲೂ ಈ ಸರಿ ಜನಸಂಖ್ಯೆ ಕಡಿಮೆ ಆಗಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ನಾನು ಕಳೆದ ಬಾರಿ ನೋಡಿದೆ, ಮತ್ತಷ್ಟು ಜನಸಂಖ್ಯೆ ಇಲ್ಲಿ ಸೇರ್ಬೇಕು. ಇವರು ಹೇಳ್ದಾಗೆ ಎಜುಕೇಶನ್ ಅಲ್ಲಿ ಮುಂದುವರಿಬೇಕು. ನಿಮ್ಗೆ ಶಿಕ್ಷಣ ಒಂದಿದ್ರೆ ಯಾವತ್ತೂ ಅದನ್ನ ಕದಿಯಲಾರ್ದಂತ ಒಂದು ಸಂಪತ್ತು ಅದು. ನೀವು ಅದನ್ನ ಮೊದಲು ಪಡ್ಕೊಂಡ್ರೆ ಎಲ್ಲಾ ಕಡೆ ನಿಮ್ಗೆ ಅದು ಸಿಗ್ತದೆ. ಇನ್ನು ನಗರಸಭೆಗೆ ಸಂಬಂಧಪಟ್ಟಂಗೆ ನಿಮ್ಮ ಒಂದು ಜನಾಂಗದವರೇ ನಗರದ ಪ್ರಥಮ ಪ್ರಜೆ ಆಗಿರೋದ್ರಿಂದ ನಗರ ವ್ಯಾಪ್ತಿಯಲ್ಲಿರುವಂತ ಯಾವುದೇ ಮಕ್ಕಳಿಗೆ ಏನೇ ಸೌಲಭ್ಯಗಳಿದ್ರೂ ನಾವು ಈ ಸಂದರ್ಭದಲ್ಲಿ ಮಾನ್ಯ ಸಚಿವರ ಒಂದು ಗಮನಕ್ಕೆ ಬಂದು ಕೊಡ್ತೀವಿ ಅಂತ ನಿಮ್ಗೆ ನಾವು ಆಶಾಭಾವನೆಯಿಂದ ಹೇಳ್ತಾ, ಅದೇ ರೀತಿಯಾಗಿ ನೀವು ಮತ್ತಷ್ಟು ಮುಂದೆ ಎಜುಕೇಶನ್ ಅಲ್ಲಿ ಬಂದ್ರೆ ನಮ್ಮ ಸಹಕಾರ ಸಂಪೂರ್ಣವಾಗುತ್ತೆ ಇರುತ್ತೆ ಅಂತ ಹೇಳ್ತಾ ನಾನು ನನ್ನ ಮಾತನ್ನು.
ಅಂಬಿಗರ ಚೌಡಯ್ಯ ಅಂತಕ್ಕಂಥದ್ದು ಇವತ್ತು ಮುಖ್ಯವಾಗಿ ಹನ್ನೆರಡನೇ ಶತಮಾನಕ್ಕೆ ನಾವು ಅದನ್ನು ಒಂದು ಸುವರ್ಣ ಅಕ್ಷರಗಳಲ್ಲಿ ನಾವು ಬರೀಬೇಕಾದಂತಹ ಒಂದು ಅವಧಿ ಅದು. ಯಾಕೆಂತಂದರೆ ಆ ಒಂದು ಪರಿಸ್ಥಿತಿಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಯಾರಿಗೂ ಸರಿಯಾದಂಥ ಅಕ್ಷರಾಭ್ಯಾಸ ಇಲ್ಲ, ಸರಿಯಾದಂಥ ಒಂದು ಮೂಲಭೂತ ಸೌಕರ್ಯಗಳಿಲ್ಲ, ಎಲ್ಲಿ ನೋಡಿದ್ರೂ ಜಾತೀಯತೆ, ಮೂಢನಂಬಿಕೆಗಳು, ಮೇಲು ಕೀಳು ಅಂತಕ್ಕಂಥ ಅಸಮಾನತೆ. ಇಂತಹ ಸಂದರ್ಭದಲ್ಲಿ ಈ ಸಮಾಜವನ್ನು ಏನಾದರೂ ಮಾಡಿ ತಿದ್ದಬೇಕು. ಈ ಅದರಲ್ಲೂ ಈ ಸಾಮಾನ್ಯ ಜನ ಏನು ತುಂಬ ಕತ್ತಲಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾರೋ ಅವರನ್ನು ಬೆಳಕಿನ ಕಡೆಗೆ ಕೊಂಡೊಯ್ಯಬೇಕು ಅಂತ ಹೇಳ್ಬಿಟ್ಟು ಹನ್ನೆರಡನೇ ಶತಮಾನದಲ್ಲಿ ಅನೇಕ ಶರಣರು ತಮ್ಮದೇ ಆದಂತಹ ಒಂದು ಅನುಭವ ಮಂಟಪದ ಮೂಲಕ ಬಸವಣ್ಣನವರ ನೇತೃತ್ವದಲ್ಲಿ ಸೇರೋದ್ರ ಮೂಲಕ ಈ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಬೇಕು, ಜಾತೀಯತೆ ತೊಲಗಿಸ್ಬೇಕು, ಈ ಬಾಲ್ಯ ವಿವಾಹ ಇರ್ಬೋದು, ಸತಿ ಸಹನ ಪದ್ಧತಿ ಇರ್ಬೋದು, ಅಸಮಾನತೆ ಇರ್ಬೋದು, ಇವೆಲ್ಲವರ ವಿರುದ್ಧ ಒಂದು ಹೋರಾಟವನ್ನ ಮಾಡಿದಂತಹ ಒಂದು ಶತಮಾನ ಅಂತಂದ್ರೆ ಹನ್ನೆರಡನೇ ಶತಮಾನ. ಅಂತಹ ಒಂದು ಸಂದರ್ಭದಲ್ಲಿ ನಿಜಚರಣ ಅಂಬಿಗರ ಚೌಡಯ್ಯನವರು ಸಾವಿರದ ನೂರ ಇಪ್ಪತ್ತರಲ್ಲಿ ಇದೇ ಜನವರಿ ಇಪ್ಪತ್ತೊಂದನೇ ತಾರೀಕು ಅವರು ಹಾವೇರಿ ಜಿಲ್ಲೆ ರಾಣಿಬೆನ್ನೂರು ತಾಲೂಕಿನ ಈ ಚೌಡದಾನಪುರ ಎಂಬ ಸ್ಥಳದಲ್ಲಿ ಹುಟ್ಟುತ್ತಾರೆ. ಮತ್ತೆ ಇವರು ವಿರೂಪಾಕ್ಷ ಮತ್ತು ಪಂಪಾ ದೇವಿಯವರ ಮಗನಾಗಿ ಹುಟ್ಟಿ ಕೊನೆಗೆ ತಮ್ಮ ಅಲ್ಪ ಸ್ವಲ್ಪ ವಿದ್ಯಾಭ್ಯಾಸವನ್ನ ಕಲಿಯೋದ್ರ ಮೂಲಕ ಮೂಲತಃ ಅವರು ಅಂಬಿಗ ವೃತ್ತಿಯನ್ನ, ಅಂದ್ರೆ ದೋಣಿ ನಡೆಸ್ತಕ್ಕಂಥ ಒಂದು ವೃತ್ತಿಯನ್ನ ಅವರು ಮಾಡಿಕೊಂಡು ತಮ್ಮ ಜೀವನವನ್ನ ನಿರ್ವಹಣೆ ಮಾಡ್ತಾ ಇದ್ರು. ಆದರೆ ಈ ಸಮಾಜದಲ್ಲಿ ಯಾವಾಗ ಈ ಅಸಮಾನತೆ ಅನ್ನೋದಿತ್ತು, ಸಾಮಾನ್ಯ ಜನರ ಜೀವನ ತುಂಬಾ ಕಷ್ಟಗಳಿಂದ ಕೂಡಿತ್ತು. ಅಂತಹ ಸಂದರ್ಭದಲ್ಲಿ ಏನಾದರೂ ಮಾಡಿ ನಾನು ಈ ಸಮಾಜಕ್ಕೆ ಅಷ್ಟು ಕೊಡುಗೆಯನ್ನ ಕೊಡಬೇಕು, ಈ ಸಮಾಜದಲ್ಲಿ ಏನು ಅಸಮಾನತೆ ಇದೆಯೋ ಇದನ್ನ ತೊಲಗಿಸೋದ್ರ ಮೂಲಕ ಈ ಕತ್ತಲಲ್ಲಿರ್ತಕ್ಕಂಥ ಜನ ಬೆಳಕಿನೆಡೆಗೆ ಬರಬೇಕು ಅನ್ನೋದೇ ಇವರ ಎಲ್ಲರ ಮುಖ್ಯ ಉದ್ದೇಶವಾಗಿತ್ತು. ಕೊನೆಗೆ ಅವರು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಎಲ್ಲ ಸಭೆ ಸೇರೋದ್ರ ಮೂಲಕ ಅದರಲ್ಲಿ ಬಸವಣ್ಣನವರು, ಅಕ್ಕಮಹಾದೇವಿ, ಮಡಿವಾಳ ಮಾಚಯ್ಯ, ಸಿದ್ದರಾಮೇಶ್ವರ ಆಗಿರ್ಬೋದು, ಮತ್ತೆ ಹರಳಯ್ಯ ಆಗಿರ್ತಕ್ಕಂಥವರು, ಅಂಬಿಗರ ಚೌಡಯ್ಯ, ಇವರೆಲ್ಲರೂ ಕೂಡ ಸಭೆ ಸೇರೋದ್ರ ಮೂಲಕ ಈ ಒಂದು ಸಮಾಜದ ಒಂದು ಉನ್ನತಿಗೆ ಅವರೆಲ್ಲರೂ ತಮ್ಮದೇ ಆದಂತಹ ವಚನಗಳ ಮೂಲಕ, ಕವನಗಳ ಮೂಲಕ ಈ ಜನರಿಗೆ ಸಾಮಾನ್ಯ ಭಾಷೆಯಲ್ಲಿ ಬರೆಯೋದ್ರ ಮೂಲಕ ತಿಳಿ ಹೇಳಿ ಯಾವ ರೀತಿ ಬದುಕಬೇಕು, ನಾವು ಯಾವ ರೀತಿ ಕಷ್ಟಗಳಿಂದ ಮೇಲಕ್ಕೆ ಬರಬೇಕು ಅನ್ನೋದ್ರ ಬಗ್ಗೆ ಅವರ ಅನೇಕ ವಿಚಾರಗಳನ್ನ ವಚನಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಯಾವುದೇ ವೃತ್ತಿಯನ್ನ ನಾವು ಮಾಡಿದ್ರೂ ಕೂಡ ಅದಕ್ಕೆ ಅವಮಾನ ಅಂತಕ್ಕಂಥದ್ದು ಇಲ್ಲ. ಆ ವೃತ್ತಿಯಲ್ಲಿ ನಮಗೆ ಒಂದು ಶ್ರದ್ಧೆ ಇರಬೇಕು, ಒಂದು ಪ್ರಾಮಾಣಿಕತೆಯಿಂದ ಮಾಡಿದಾಗ ಖಂಡಿತ ದೇವರು ನಮಗೆ ಒಳ್ಳೆಯದನ್ನ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಇವರನ್ನ ಕೆಲವರು ಟೀಕೆ ಮಾಡ್ತಾರೆ, ನೀನು ದೋಣಿ ನಡೆಸ್ತಕ್ಕಂಥವನು ಅನ್ನೋ ರೀತಿಯಲ್ಲಿ ಅವರ ವೃತ್ತಿಯ ಬಗ್ಗೆ ಒಂದು ತಾತ್ಸಾರ ಮನೋಭಾವನೆ ಇದ್ದಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದಿರು, ಒಂದೇ ಹುಟ್ಟಲ್ಲಿ ನಾನು ತಡ ಹಾಯಿಸುವೆನೆಂದ ನಮ್ಮ ಅಂಬಿಗರ ಚೌಡಯ್ಯ ಅಂತಕ್ಕಂಥ ಮಾತನ್ನ ಅವರು ಹೇಳಿದ್ದಾರೆ.
ಶರಣರ ಸಾವಿನಲ್ಲಿ ನೇರ ನೇರವಾಗಿ ತಮ್ಮ ವಚನಗಳ ಮೂಲಕ ಸಮಾಜವನ್ನು ತಿದ್ದತಕ್ಕಂಥ ಒಂದು ಕೆಲಸ ಮಾಡಿರ್ತಕ್ಕಂಥವರು ಅಂಬಿಗರ ಚೌಡಯ್ಯನವರು. ಅವರು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಚೌಡದಾಸನ ಚೌಡದಾಸನಪುರ ಎಂಬ ಗ್ರಾಮದಲ್ಲಿ ವಿರೂಪಾಕ್ಷ ಮತ್ತು ಕುಂಪಾದೇವಿಯವರ ಪುತ್ರನಾಗಿ ಜನಿಸಿ ಚೌಡೇಶ ಎಂಬ ಮೂಲ ಹೆಸರು, ಅವರ ಅಂಕಿತ ನಾಮ ಅಂಬಿಗರ ಚೌಡಯ್ಯ. ತಮ್ಮ ವಚನಗಳ ಮೂಲಕ ಶರಣರ ಒಂದು ಸಮಕಾಲೀನ ಶರಣರ ಜೊತೆ ಸಮಾಜ ತಿದ್ದತಕ್ಕಂಥ ಒಂದು ಕಾಯಕವನ್ನು ನಡೆಸ್ತಾ, ಜೊತೆಗೆ ತಮ್ಮ ವೃತ್ತಿ ಅಂಬಿಗರಾಗಿದ್ದರೂ ಸಹ ಅವರ ಪ್ರವೃತ್ತಿಯಾಗಿ ವಚನಗಳ ಮೂಲಕ ಸಮಾಜ ತಿದ್ದತಕ್ಕಂಥ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥ ಮಹನೀಯರು. ಬಸವಣ್ಣನವರ ಒಂದು ಸಮಕಾಲೀನ ಅವರ ಒಂದು ಒಂದು ಅನುಭವ ಮಂಟದ ಜೊತೆ ನಿಜ ಶರಣರು ಇವತ್ತು ಅಕ್ಕಮಹಾದೇವಿ ಇರ್ಬೋದು, ಅಂಬಿಗರ ಚೌಡಯ್ಯ ಜೊತೆ ಮತ್ತು ಸಿದ್ದರಾಮೇಶ್ವರ ಇರ್ಬೋದು, ಅನೇಕ ಶರಣರು ಇವತ್ತು ಸಮಾಜವನ್ನು ತಿದ್ದತಕ್ಕಂಥ ಒಂದು ಕೆಲಸ ಅಂದಿನ ಕಾಲಕ್ಕೆ ಅವರು ಮಾಡಿದ್ದಾರೆ. ಇವತ್ತು ಸಮಾಜದಲ್ಲಿ ಅನೇಕ ಅಂಕುಡೊಂಕುಗಳಿದೆ, ಅದನ್ನ ತಿದ್ದತಕ್ಕಂಥ ಒಂದು ಕೆಲಸ ಶರಣರ ಒಂದು ಏನು ಆದರ್ಶಗಳಿದಾವೆ, ಆ ಆದರ್ಶಗಳನ್ನು ಸಹ ನಾವು ಮೈಗೂಡಿಸ್ಕೋಬೇಕಾಗಿದೆ. ಇಂತಹ ಮಹನೀಯರ ಒಂದು ದಿನಾಚರಣೆ ನಾವು ಆ ದಿನಾಚರಣೆಗೆ ಮಾತ್ರ ಸೀಮಿತ ಆಗಬಾರ್ದು. ಅವರ ಒಂದು ಆದರ್ಶಗಳನ್ನ, ಅವರ ತತ್ವಗಳನ್ನ, ಅವರ ಸಿದ್ಧಾಂತಗಳನ್ನ ನಾವು ನಮ್ಮ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ, ವಿಶೇಷವಾಗಿ ನಮ್ಮ
ನಗರಸಭೆ ಆಯುಕ್ತರು ಹೇಳ್ತಾ ಇದ್ರು, ವಿದ್ಯಾಭ್ಯಾಸದಲ್ಲಿ ಮಕ್ಕಳು ಮುಂದೆ ಬಂದಾಗ ವಿದ್ಯೆ ಅಂತಕ್ಕಂಥದ್ದು ಒಂದು ಶಕ್ತಿ. ಇವತ್ತು ಸಾಮಾನ್ಯ ಪ್ರಜೆಯ, ಸಾಮಾನ್ಯ ವ್ಯಕ್ತಿಯ ಮಗನೂ ಸಹ ಉನ್ನತ ಹುದ್ದೆಯನ್ನು ಸಹ ಅಲಂಕರಿಸ್ತಕ್ಕಂಥ ಒಂದು ಶಕ್ತಿ ಯಾವುದಾದ್ರೂ ಇದ್ರೆ ಅದು ಶಿಕ್ಷಣಕ್ಕೆ. ಇವತ್ತಿನ ದಿನ ಮಕ್ಕಳು ಇವತ್ತು ಆ ಮ- ಮೌಲ್ಯಾಧಾರಿತವಾಗಿರ್ತಕ್ಕಂಥ ಶಿಕ್ಷಣ, ಆ ಒಂದು ಸಮಾಜವನ್ನ ಎಲ್ಲರನ್ನೂ ಒಗ್ಗೂಡಿಸ್ಕೊಂತ ಹೋಗ್ತಕ್ಕಂಥ ಒಂದು ಶಿಕ್ಷಣದ ವ್ಯವಸ್ಥೆ ಇವತ್ತು ನಮಗೆ ಅವಶ್ಯಕತೆ ಇದೆ.